ಹೊಸಕೋಟೆ ತಾಲೂಕಿನಲ್ಲಿ ಬಡವರಿಗೆ ನಿವೇಶನಗಳನ್ನು ವಿತರಣೆ ಮಾಡುವ ದೃಷ್ಟಿಯಿಂದ ಅಗತ್ಯ ಪ್ರಕ್ರಿಯೆಯನ್ನು ಕೈಗೊಳ್ಳಲಾಗುತ್ತಿದ್ದು, ಪ್ರಥಮವಾಗಿ ತಾಲೂಕಿನಲ್ಲಿ ಆಟೋ ಚಾಲಕರಿಗೆ ನಿವೇಶನಗಳನ್ನು ವಿತರಣೆ ಮಾಡಬೇಕು ಎಂದು ಭೀಮ್ ಸೇವಾ ಸಮಿತಿ ಸಂಘಟನೆಯ ಆಟೋ ಘಟಕದ ರಾಜ್ಯಾಧ್ಯಕ್ಷರಾದ ನಾಗೇಶ್ ರವರು ಮನವಿ ಮಾಡಿದ್ದಾರೆ. ಹೊಸಕೋಟೆ ನಗರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಪ್ರಸ್ತುತ ಸಂದರ್ಭದಲ್ಲಿ ಆಟೋ ಚಾಲಕರು ಜೀವನ ಮಾಡುವುದೇ ದುಸ್ತರವಾಗಿದೆ. ಪ್ರತಿದಿನವೆಲ್ಲ ದುಡಿದರೂ ಸಹ ಹೊಟ್ಟೆ ಬಟ್ಟೆಗೆ ಸಾಕಾಗುತ್ತಿದೆ. ಮಕ್ಕಳ ವಿದ್ಯಾಭ್ಯಾಸ ಕೊಡಿಸುವುದಕ್ಕೂ ತೊಂದರೆಯಾಗುತ್ತಿದೆ. ಆದ್ದರಿಂದ ನಿವೇಶನ ನೀಡುವ ಸಂದರ್ಭದಲ್ಲಿ ಪ್ರಥಮವಾಗಿ ಆಟೋ ಚಾಲಕರಿಗೆ ಆದ್ಯತೆ ನೀಡಬೇಕು. ಈ ವಿಚಾರವಾಗಿ ಕ್ಷೇತ್ರದ ಶಾಸಕರಾದ ಶರತ್ ಬಚ್ಚೇಗೌಡ ಅವರಿಗೂ ಸಹ ಮನವಿಯನ್ನು ಸಲ್ಲಿಸಲಾಗಿದೆ ಎಂದು ತಿಳಿಸಿದರು.
ದೇವಿ ಬಂಧುಗಳೇ, ಈಗಿನ ಪರಿಸ್ಥಿತಿ ಇರೋ ಜಾಗದಲ್ಲಿ ಈಗಿನ ಪರಿಸ್ಥಿತಿ ಇರೋದು ನೋಡಿದ್ರೆ ಆಟೋ ಡ್ರೈವರ್ಗಳಿಗೆ ದಿನ ದುಡ್ದು ದಿನ ದಿನ ದುಡ್ದು ದಿನ ಜೀವನ ಮಾಡೋಂಥ ಎಲ್ಲರೂ ಆಟೋ ಘಟಕದಲ್ಲಿರೋರೆಲ್ಲಾನು ಅದು ವರ್ಗಕ್ಕೆ ಸೇರ್ ಸಂಬಂಧಪಟ್ಟವ್ರೆ. ಅದು ಬಿಟ್ಬಿಟ್ಟು ಯಾರು ಇಲ್ಲಿ ಕೋಟ್ಯಾಧಿಪತಿಗಳಿಲ್ಲ, ಕೋಟೆ ಕೋಟಿಗಳು ಇಟ್ಕೊಂಡಿದ್ರೆ ಯಾರು ಆಟೋ ಓಡ್ಸಕ್ ಬರಲ್ಲ. ತುಂಬಾ ಕಷ್ಟ ಇದೆ. ಮಕ್ಕಳನ್ನ ಜೀವನ ಮಾಡ್ಸೋದು ಯಾವ ತರ ಕಷ್ಟ ಇದೆ ಅಂದ್ರೆ, ದಿನ ಅವತ್ತು ಸಂಪಾದನೆ ಮಾಡೋದಕ್ಕೆ ಊಟಕ್ಕೆ ಸಾಲ್ತಾ ಇಲ್ಲ. ನಾವು ಫೀಸ್ಗಳು ಹೆಂಗ್ ಕಟ್ಟೋದು, ಬುಕ್ಕುಗಳು ಹೆಂಗ್ ಕೊಡ್ಸೋದು, ಅವ್ರಿಗೆ ಮನೆ ಬಾಡಿಗೆಗಳು ಹೆಂಗ್ ಕಟ್ಟೋದು, ಅವ್ರ ಪೋಷಣೆ ಮಾಡೋದಕ್ಕೂ ತುಂಬಾ ಕಷ್ಟ ಇದೆ. ಹಾಗಾಗಿ ಈ ತಾಲೂಕಲ್ಲಿ ಸೈಟುಗಳನ್ನ ವಿತರಣೆ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾರಲ್ಲ, ಅದು ಫಸ್ಟ್ ಮೊತ್ತ ಮೊದಲ ಬಾರಿಗೆ ಆಟೋ ವರ್ಗದಕ್ಕೇನೆ ಮೇಲ್ಮಟ್ಟು ಆಟೋ ವರ್ಗಕ್ಕೇನೆ ಸೀಮಿತ ಆಗಿ ಅಂತ ಹೇಳ್ಬಿಟ್ಟು ಅವ್ರಿಗೆ ಪ್ರಾಮುಖ್ಯ ಫಸ್ಟ್ ಪ್ರಾಮುಖ್ಯತೆ ಆಟೋದವ್ರಿಗೆ ಕೊಡ್ಬೇಕು ಅಂತ ಶಾಸಕರಲ್ಲಿ ನಾವು ಕೇಳ್ಕೊಂತ ಇದೀನಿ ಸ್ನೇಹಿತರೆ. ಈಗಾಗಲೇ ಎರಡ್ ಮೂರು ಸರಿ ನಾನು ಅರ್ಜಿಗಳು ಸಹ ಕೊಟ್ಟಿದ್ದೀನಿ. ಆಟೋದವ್ರಿಗೆ ನಿವೇಶನಗಳಿಲ್ಲ, ಸೈಟ್ಗಳಿಲ್ಲ, ಫಸ್ಟ್ ಆಟೋದವ್ರಿಗೆ ಕೊಡ್ಬೇಕಂತ ಹೇಳ್ಬಿಟ್ಟು ಅವ್ರಿಗೆ ನಾವು ಅರ್ಜಿಗಳನ್ನು ಕೊಟ್ಟಿದ್ದೀರಿ. ಈಗ ಸೈಟ್ಗಳು ಕೊಡೋ ವಿತರಣೆ ಕಾರ್ಯಕ್ರಮದಲ್ಲಿ ಮೊಟ್ಟ ಮೊದಲಿಗೆ ಆಟೋದವ್ರಿಗೆ ಕೊಡ್ಬೇಕಂತ ನಾವು ಅವ್ರ ತಮ್ಮ ಅವರಲ್ಲಿ ಕೇಳ್ಕೊಂತ ಇದೀನಿ ಸ್ನೇಹಿತರೆ.